ಏನ್ ಸಮಾಚಾರ ರೀ, ಎಲ್ರೂ ಹೇಗಿದ್ದೀರಿ? ನಮ್ದೇನು ಇಲ್ಲ ರೀ, ಎಲ್ಲ ನಿಮ್ದೇ ರೀ.
ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನಾವೀಗ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ rajanakoluru ಗ್ರಾಮಕ್ಕೆ ಬಂದಿದ್ದೀವಿ. ಯಾದಗಿರಿ ಜಿಲ್ಲೆಯಲ್ಲಿನ ಹುಣಸಗಿ ತಾಲೂಕು ಐತಿಹಾಸಿಕವಾಗಿ ಮತ್ತು ಪ್ರಾಗೈತಿಹಾಸಿಕವಾಗಿ ಭಾಳ ಸುದ್ದಿಯಲ್ಲಿರೋಂಥ ಊರು. ಸೊ ಈ rajanakoluru ಹುಣಸಗಿಯಿಂದ ಸುಮಾರು ಒಂದು 30 ಕಿಲೋಮೀಟ್ರ್ ಆಗುತ್ತೆ, 30-35 ಕಿಲೋಮೀಟ್ರ್ ಆಗುತ್ತೆ. ಸೊ ಇಲ್ಲೊಂದು ವಿಶೇಷವಾದ ಐತಿಹಾಸಿಕವಾದ ಕುರುಹುಗಳಿವೆ. ಅದೇನು ಅಂತ ನಾನು ಇವತ್ತು ನಿಮ್ಮ ವಿಡಿಯೋದಲ್ಲಿ ಪೂರ್ತಿ ತೋರಿಸ್ತೀನಿ. ಯಾದಗಿರಿ ಜಿಲ್ಲೆಯಲ್ಲಿ ಅದರ ವಿಶೇಷವಾಗಿ ಹುಣಸಗಿ ತಾಲೂಕು ಸುಮಾರು ಐತಿಹಾಸಿಕ ಮತ್ತು ಪ್ರಾಗೈತಿಹಾಸಿಕವಾಗಿ ಭಾಳ ಇತಿಹಾಸವನ್ನು ಹೊಂದಿರುವಂಥ ಕ್ಷೇತ್ರ. ಅದರಲ್ಲಿ ಇನ್ನೂ ಪ್ರಮುಖವಾಗಿ ಈಗ ನಾವೇನು rajanakoluru mention ಮಾಡ್ತೀವಲ್ಲ, ಹುಣಸಗಿಯಿಂದ ಸುಮಾರು 30 ಕಿಲೋಮೀಟ್ರ್ ದೂರ ಇದೆ, 20-30 ಕಿಲೋಮೀಟ್ರ್ ಇದೆ. ನನ್ನಿಂದ ನೀವೇನಾದರೂ ಈ ಸಮಾಧಿಗಳು ಕಾಣ್ತೀವಿ, ಸೊ ಈ ಕಟ್ಟಡಗಳು ಕಾಣ್ತಾ ಇದಾವಲ್ಲ, ಈ ರೀತಿ ಹಿಂದೆಗಳು ಕಟ್ಟಡಗಳು ಕಾಣ್ತಾವಲ್ಲ ಇಲ್ಲಿಂದೆಲ್ಲ, ಈ ಎಲ್ಲ ಕಟ್ಟಡಗಳು ಆಗಿನ ಸುಮಾರು 2000ರಿಂದ 3000 ವರ್ಷಗಳ ಹಿಂದೆಯೇ ಇಲ್ಲಿ ಆದಿಮಾನವರು ನೆಲೆಸಿರುವ ಕುರುಹುಗಳಿಗೋಸ್ಕರ ಇರುವಂಥ ಕಟ್ಟಡಗಳು. ಇದನ್ನು ಪುರಾತತ್ವಕ್ಕೆ ಭಾಳ ಸ್ಪಷ್ಟವಾಗಿ ಹೇಳಿದೆ. ಮತ್ತು ಇನ್ನೂ ವಿಶೇಷ ಏನಪ್ಪ ಅಂತಂದರೆ, ಈ ರೀತಿಯಾದ ಕಟ್ಟಡಗಳು ನಮ್ಮ ಕೊಪ್ಪಳ ಜಿಲ್ಲೆಯ ಹಿರೇಬೆಣಕಲ್ ಕೂಡ ಇದೆ ಮತ್ತು ಈಗಿನ ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟದಲ್ಲಿ ಕೂಡ ಇದೇ ರೀತಿಯ ಕಟ್ಟಡಗಳಿವೆ. ಸ್ನೇಹಿತರೆ, ಈ ಕಟ್ಟಡಗಳನ್ನು ಸ್ವಲ್ಪ ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರಂತಂದ್ರೆ ನಿಮ್ಗೆ ಕಾಣುತ್ತಲ್ಲ ಗೊತ್ತಿಲ್ಲ. ಈ ಕಟ್ಟಡನ ಅಬ್ಸರ್ವ್ ಮಾಡಿರಿ, ಇದು ಹೆಂಗಿದೆಪ್ಪ ಅಂತಂದ್ರೆ ತೇಟ್ ಸೇಮ್ ಮನೆ ಥರ. ಅಂದ್ರೆ ಇನ್ನೂ ತೋರಿಸ್ಬೇಕಂತಂದ್ರೆ ಒಂದು ನಿಮಿಷ. ಈಗ ನೋಡ್ರಿ, ಈಗ ಕಾಣಿಸ್ತಿದೆ ಅನ್ಕೊಳ್ತೀನಿ. ಆ ಕಡೆ ಒಂದು ಬಂಡಿ, ಈ ಕಡೆ ಒಂದು ಬಂಡಿ, ಆ ಕಡೆ ಒಂದು ಬಂಡಿ, ಮೇಲೊಂದು ಹೊದಿಕೆ, ಈ ರೀತಿಯಾದ ಬೃಹತ್ತಾಕಾರವಾದಂಥ ಬಂಡೆಗಳು ಯಾವ ರೀತಿ ಕಟ್ಟಿದಾರಪ್ಪ ಅಂತಂದರೆ ತೇಟ್ ಒಂದು ಸಣ್ಣ ಸಣ್ಣ ಮನೆಗಳ ಥರನೇ ಕಾಣ್ತವೆ. ನಾನು ಇನ್ನೂ ಒಂದಿಷ್ಟು ತೋರಿಸ್ತೀನಿ. ಹೆಂಗಿದಾವಪ್ಪ ಅಂತಂದ್ರೆ ಇವು ಎಲ್ಲ ಕಟ್ಟಡಗಳು ಅಥವಾ ಹಳೆ ಶಿಲಾಯುಗದ ಈ ಏನಂತ ಕರಿತಾರೆ, ಸಮಾಧಿಗಳಂತಲೇ ಕರೀತಾರೆ. ಇಲ್ಲಿನ ಲೋಕಲ್ ಜನ ಅಂತ ಕರೀತಾರಪ್ಪ ಅಂತಂದರೆ ಇವುಗಳು ನೋಡಲಿಕ್ಕೆ ಸೇಮ್ ಮನೆಗಳ ಥರನೇ ಇರೋದ್ರಿಂದ ನೋಡ್ರಿ, ಇದೊಂದು ಇಲ್ಲೊಂದಿದೆ ನೋಡ್ರಿ, ಕಾಣುತ್ತೆ ಸೇಮ್ ಮನೆಯೇ. ಈ ಥರ ಮನೆಗಳ ಥರ ಇರೋದ್ರಿಂದನೇ ಇಲ್ಲಿನ ಲೋಕಲ್ಸ್ ಒಂದು ಏನಿದೆಯಪ್ಪ ಅಂತಂದರೆ ಇವು ಬುಡ್ಡರ ಮನೆಗಳು ಅಂತಂದರೆ ಆದಿ ಕಾಲದ ಮಾನವರು ಬುಡ್ಡವರಾಗಿರ್ಬೋದು, ಬುಡ್ಡರು ಇದ್ದಿರ್ಬೋದು, ಸಣ್ಣವ್ರು ಇರ್ಬೋದು, ಕುಬ್ಜ ವ್ಯಕ್ತಿಗಳು ಇದ್ದಿರ್ಬೋದು. ಅದಕ್ಕೋಸ್ಕರನೇ ಅವರು ಈ ಥರದ ಕಟ್ಟಡಗಳನ್ನು ಕಟ್ಕೊಂಡು ಅವ್ರ ಮನೆ ವಾಸಕ್ಕಾಗಿದ್ದರು ಅನ್ನೋದೊಂದು ಕಲ್ಪನೆ ಆಗಿನ ಕಾಲದಿಂದ ಅಂತಂದರೆ ಈ ಹಳ್ಳಿ ಜನರಲ್ಲಿ ಅದೊಂದು ಕಲ್ಪನೆ ಇತ್ತು. ಆದರೆ ಪುರಾತಾತ್ವಿಕ ಅಥವಾ ಪ್ರಾಗೈತಿಹಾಸಿಕವಾಗಿ ಇತಿಹಾಸವನ್ನು ಹೇಳೋರು ಏನು ಮಾಡಿದ್ರಪ್ಪ ಅಂದರೆ ಬರ್ತಾ ಬರ್ತಾ ಇದು ಹಂಗಲ್ಲ, ಆ್ಯಕ್ಚುಲಿ ಇದು ಶಿಲಾ ಸಮಾಧಿಗಳು ಅಂತ. ಅಂದರೆ ಆದಿಕಾಲದ ಮಾನವ ಸುಮಾರು 2000 3000 ವರ್ಷಗಳ ಹಳೆಯದಾದಷ್ಟು ಇವು ಶಿಲಾಶಾಸನಗಳು, ಶಿಲಾ ಸಮಾಧಿಗಳು. ಆಗಿನ ಕಾಲದ ವ್ಯಕ್ತಿಗಳು ತೀರ್ಕೊಂಡಾಗ ಈ ರೀತಿ ಸಮಾಧಿಗಳನ್ನು ಮಾಡ್ತಿದ್ರಂತೆ. ಅಂದ್ರೆ ಸಮಾಧಿನ ಮಾಡಿಬಿಟ್ಟು ಈ ರೀತಿ ಮೇಲೆ ಈ ರೀತಿ ಚಪ್ಪಟಿ ಆಕಾರದ ಅಥವಾ ಮನೆ ಆಕಾರದ ಕಟ್ಟಡನ ನಿರ್ಮಿಸ್ತಿದ್ರು. ನಾನು ಓದಿದ್ದು ತಿಳ್ಕೊಂಡ್ಮೇಲೆ ಅಥವಾ ನಾನು ಸ್ವಲ್ಪ ಸ್ಟಡಿ ಮಾಡಿದ್ಮೇಲೆ ನನಗನ್ಸಿದ್ದೇನಪ್ಪ ಅಂತಂದರೆ, ಅವ್ರು ಭಾಳ ಸ್ಪಷ್ಟವಾಗಿ ಬರೀತಾರೆ, ಈ ರೀತಿ ಸಮಾಧಿಗಳು ಮಾಡಬೇಕಾದ್ರೆ ಈ ರೀತಿಯ ಸಮಾಧಿಗಳಿಗೆ ಅವರು ವಿಶೇಷ ಸ್ಥಾನಮಾನವನ್ನು ಅವರು ಅವಾಗಲೇ ಕೊಟ್ಟಿರ್ಬೋದು ಅಂತ. ಯಾಕಪ್ಪ ಅಂತಂದರೆ ಅವರು ಹೆಂಗೆ ಬೇಕಾದರೂ ಮಾಡ್ಕೋಬೋದಾಗಿತ್ತು, ಅಥವಾ ಸಮಾಧಿ ಮಾಡೋದು ಯಾವ ರೀತಿಯೂ ಮಾಡ್ಬೋದಾಗಿತ್ತು, ಅಥವಾ ಸುಟ್ಟು ಏನೇನೋ ಮಾಡ್ಬೋದಾಗಿತ್ತು. ಬಟ್ ಹಂಗಿಲ್ಲ, ಅವರು ಯಾವ ರೀತಿ ಎಷ್ಟು ಚಂದ ಮಾಡಿದ್ರಪ್ಪ ಅಂತಂದ್ರೆ ಸುಮಾರು 3000 ವರ್ಷಗಳಷ್ಟು ಹಳೆದಾದರೂ ಕೂಡ ಇವುಗಳು ಈಗಲೂ ಹಂಗೆ ಇದ್ದಾವೆ, ಈಗಲೂ ಹಂಗಿದ್ದಾವೆ. ಇದರ ಅರ್ಥ ಇತಿಹಾಸಕಾರರು ಹೇಳೋದು, ಪ್ರಾಗೈತಿಹಾಸಿಕ ಅಧ್ಯಯನ ಮಾಡಿದವರು ಏನು ಹೇಳ್ತಾರಪ್ಪ ಅಂತಂದ್ರೆ, ಇವು ಹಿಂಗೆ ಇರೋದ್ರಿಂದ ಬಹುತೇಕ ಆಗಿನ ಆದಿಮಾನವರು ಈ ಸಮಾಧಿಗಳನ್ನು ಭಾಳ ವಿಶೇಷವಾಗಿ ಕಟ್ಟಿಸಿದ್ದಿರ್ಬೋದು, ಅಥವಾ ಆಗಿನ ಕಾಲದಲ್ಲಿ ಈ ಆಗಿನ ಅವರ ಸಮಾಧಿಗಳಿಗೆ ಏನೋ ಒಂದು ವಿಶೇಷ ಸ್ಥಾನಮಾನ ಇದ್ದಿರಬೇಕು, ಅದಕ್ಕೋಸ್ಕರ ಅವ್ರು ಈ ರೀತಿ ಕಟ್ಟಿರೋದು. ಮತ್ತು ಇನ್ನೊಂದು ಹೇಳ್ತಾರೆ ಅವರು, ಈ ಸಮಾಧಿ ಒಳಗೆ ಸಿಕ್ಕ ದೇಹಗಳು ಅಥವಾ ಪಳವಳಿಕೆಗಳು ಅಂದರೆ ಕೆಲವು ಎಲುಬುಗಳು ಈ ರೀತಿ ಸಿಕ್ಕಿದಾವೆ. ಇದು ನೋಡ್ರಿ, ಇದು ಎಷ್ಟು ಬೃಹತ್ತಾಕಾರವಾಗಿದೆ ಅಂತಂದರೆ ಒಳಗೆ ನಾವು ಒಬ್ಬರು ಹೋಗಿ ಕೂತ್ಕೋಬೋದಪ್ಪ ಆರಾಮಾಗಿ, ಅಷ್ಟು ದೊಡ್ಡದಾಗಿದೆ ಈ ಬಂಡೆಗಳು. ನಾನು ಅದಕ್ಕೆ ಹೇಳ್ತಿರೋದು, ಅವರು ಆಗಿನ ಕಾಲದಲ್ಲೇ ಈ ಸಮಾಧಿಗಳನ್ನು ಈ ರೀತಿ, ಈ ಬಂಡೆ ಗಾತ್ರ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ನನ್ನ ಕೈಗೆ ಸಿಗ್ತಲ್ಲ ಎಷ್ಟು ಚೆನ್ನಾಗಿರೋ ಬಂಡೆ ಅಂತಂದರೆ, ಎತ್ತಿ ಯಾವ ನಮೂನೆ ಇಟ್ಟಿದ್ದಾರಪ್ಪ ಅಂತಂದ್ರೆ ಆಗಿನ ಕಾಲದ ಮಂದಿನೇ ಯಾವುದೇ ಮಷಿನರಿ ಯೂಸ್ ಮಾಡ್ಲಾರ್ದಾನೆ ಈ ರೀತಿ ಕಟ್ಟಡವನ್ನು ಕಟ್ಟಿರೋದ್ರಿಂದ, ನಾನು ಅದಕ್ಕೆ ಪದೇ ಪದೇ ಹೇಳ್ತಿರೋದು, ಆಗಿನ ಕಾಲದಲ್ಲಿ ಈ ಸಮಾಧಿಗಳಿಗೆ ವಿಶೇಷ ಸ್ಥಾನವನ್ನು ಅವ್ರು ಕೊಟ್ಟಿರಬೇಕು. ನಾನು ಬೇಕಿದ್ರೆ ಒಳಗೆ ಹೋಗ್ತೀನಿ, ಒಳಗೆ ಚೆನ್ನಾಗಿ ಒಂದು ರೂಮ್, ಸಣ್ಣ ಸಣ್ಣ ರೂಮ್ ಥರನೇ ಇದೆ ಈ ಜಾಗ. ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಒಂದು 4 ಜನ ಆರಾಮಾಗಿ ಕೂತ್ಕೋಬೋದಂತ ದೊಡ್ಡ ರೂಮ್ ಥರನೇ ಇದೆ. ಅದಕ್ಕೋಸ್ಕರನೇ ಇಲ್ಲಿನ ಹಳ್ಳಿ ಜನ ಏನು ಹೇಳ್ತಾರಪ್ಪ ಅಂದರೆ ಇದನ್ನು ಬುಡ್ಡರ ಮನೆಗಳಂತ ಕರೀತಿದ್ರು. ಆದರೆ ಇದು ಆ್ಯಕ್ಚುಲಿ ಬುಡ್ಡರ ಮನೆಗಳಲ್ಲ, ಶಿಲಾ ಸಮಾಧಿಗಳು. ಅದನ್ನು ನಾನು ಈಗ ಸದ್ಯ ಕೂತಿರೋದು ಯಾರದೋ ಒಬ್ಬರದ ಹಳೆ ಕಾಲದ ವ್ಯಕ್ತಿಯ ಅಥವಾ ಪ್ರಾಚೀನ ಕಾಲದ ಅಥವಾ ಏನು ಆ ವ್ಯಕ್ತಿಗಳ ಸಮಾಧಿ ಮೇಲೆ ನಾನು ಈಗ ಇದನ್ನೇ ಅಂತ ಅರ್ಥ. ಈಗ ಸದ್ಯ ನಾನು ಕೂತಿರೋದು ಆ ಸಮಾಧಿ ಒಳಗಡೆ ಇದೆ. ಈ ರೀತಿ ಮೇಲೆ ಕಟ್ಟಡ ಕಟ್ಟಿದ್ದಾರೆ. ಸೊ ಇದು ಸುಮಾರು 3000 ವರ್ಷಗಳ ಇತಿಹಾಸದ್ದು. ಇಲ್ಲಿ ಕೆಲವೊಂದಿಷ್ಟು ನಾನು ಆವಾಗಲೇ ಹೇಳ್ತಿದ್ದೆ, ಕೆಲವೊಂದಿಷ್ಟು ಎಲುಬುಗಳು ಅಥವಾ ಪಳೆಯುಳಿಕೆಗಳನ್ನು ಹುಡುಕಿ ಬಿಟ್ಟು ತಜ್ಞರು ಹೇಳಿದ್ರು. ಏನು ಹೇಳಿರಪ್ಪ ಅಂತಂದರೆ, ಸಿಕ್ಕಿರೋದು ಬಹುತೇಕ ಪುರುಷರದ್ದೇ, ಅಂದರೆ ಒಂದು ವಯಸ್ಕ ಪುರುಷರ ಮೂಳೆಗಳೇ. ಹಾಗಾದರೆ ಮಕ್ಕಳು ಮತ್ತು ಮಹಿಳೆಯರ ಪಳೆಯುಳಿಕೆಗಳು ಎಲ್ಲಿದ್ದಾವೆ ಅಂತಂದರೆ ಬಹುಶಃ ಯಾರಿಗೂ, ನನಗಂತೂ ಅಂಥ ಮಾಹಿತಿ ಸಿಕ್ಕಿಲ್ಲ, ಬಟ್ ಸಿಕ್ಕರೆ ನೀವು ತಿಳಿಸ್ಬೋದು. ಇಲ್ಲಿ ಬರೆದಿರೋದನ್ನು ನಾನು ನೋಡಿದೆ, ಅಲ್ಲಿ ಕೂಡ ಅದನ್ನೇ ಬರೆದಿದ್ದಾರೆ. ಮುಂದೇನಾದರೂ ಆ ಮಾಹಿತಿ ಸಿಕ್ಕಿಲ್ಲ, ಮುಂದೇನಾದರೂ ಮತ್ತಷ್ಟು ಹೆಚ್ಚಿನ ಅಧ್ಯಯನಗಳು ನಡೆದ್ರೆ ಅದು ಸಿಕ್ಕರು ಸಿಗ್ಬೋದು. ಇದನ್ನು ನಾನು ಪಕ್ಕ ಕ್ಲಿಯರ್ ಮಾಡ್ತಿರೋದು ಏನಂತಂದರೆ, ಇದು ಹಳೆ ಏನು ಬಿಡಿತು ಮರೆ ಯಾರ ಸ್ಟ್ರಾಂಗ್ ಅದು ಇಂಥ ಕಲ್ಲು ಹೆಂಗೆ ತಂದಿಟ್ಟಿಟ್ರು ಅವರು ಪುಣ್ಯಾತ್ಮರು. ಸೊ ಇದು ಪಕ್ಕ ಕ್ಲಿಯರ್ ಆಗಿ ಇದು ಸಮಾಧಿಗಳು. ಮತ್ತು ಇಲ್ಲಿ ಜನ, ಲೋಕಲ್ ಜನ ಒಂದಿಷ್ಟು ಮಾತಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ, ಇದು ಸಮಾಧಿಗಳನ್ನ ಏನು ಮಾಡ್ತಿದ್ರಪ್ಪ ಅಂದ್ರೆ, ಹಳೆ ಶಿಲಾಯುಗದವರು ಸುಮಾರು 2000-3 ವರ್ಷ ಅವ್ರಿಗೆ ಅಷ್ಟು ಗೊತ್ತಿರ್ಲಿಕ್ಕಿಲ್ಲ ಮೋಸ್ಟ್ಲಿ. ಅವ್ರು ಏನು ಮಾಡ್ತಿದ್ರಪ್ಪ ಅಂದ್ರೆ, ಸಮಾಧಿನ ಮಾಡಬೇಕಾದ್ರೆ ಬಂಗಾರ, ಒಡವೆ ಅದೆಲ್ಲ ಸೇರಿಸಿ ಮಣ್ಣು ಮಾಡಿಬಿಡ್ತಿದ್ರು. ಮಣ್ಣು ಮಾಡಿದ್ರ ಪ್ರಯುಕ್ತವಾಗಿ ಇಲ್ಲಿ ಈಗಲೂ ಕೂಡ ನಿಧಿ ಇದೆ ಅನ್ನೋದೊಂದು ಭ್ರಮೆ ಇದೆ ನಮ್ಮ ಜನಕ್ಕೆ ಅಂದಲೇ ಅಂತ ಕಾಣಿಸುತ್ತೆ. ಬಹುತೇಕ ಇಲ್ಲಿ ಈ ಜಾಗದಲ್ಲಿ ನಾನು ತಿರುಗಾಡ್ತಿರೋ ಜಾಗದಲ್ಲಿ ಸುಮಾರು ಒಂದು 2-3 ಎಕರೆ ಜಾಗ ಇದು. ರಾಜನಕೋಳೂರಿನ ಹೊರವಲಯದಲ್ಲಿದೆ. ಇನ್ನು ಎಡದಂಡಿ ಕಾಲುವೆ ಪಕ್ಕದಲ್ಲಿ ಇದೆ. ಆ ಕಾಲುವೆದಲ್ಲಿ ಬಂದರೆ ನಿಮ್ಗೆ ಸಿಗ್ತದೆ. ಇಲ್ಲಿ ಸುಮಾರು ಮೊದಲು ಒಂದು ಅಂದಾಜಿನ ಪ್ರಕಾರ ಸುಮಾರು ಒಂದು 92 ಈ ರೀತಿ ಶಿಲಾ ಸಮಾಧಿಗಳಿದ್ವಂತೆ ಕಾಣಿಸ್ತಿದೆ ಹಿಂದೆನ. ಈ ರೀತಿಯ ಶಿಲಾ ಸಮಾಧಿಗಳು ಸುಮಾರು 92 ಇದ್ದವು. ಈಗ ಹೆಚ್ಚು ಕಡಿಮೆ ಒಂದು 40, 45 ಅಥವಾ 50ಕ್ಕೆ ಬಂದು ನಿಂತ್ಕೊಂಡಿದೆ. ಸೊ ಇದೊಂದು ಭ್ರಮೆಯಲ್ಲಿದೆ. ಈ ಕೆಲವೊಂದು ಕಡೆ ಹಳ್ಳಿ ಕಡೆ ಏನಿದೆಪ್ಪ ಅಂತಂದ್ರೆ, ಸುಮಾರು ಆಗಿನ ಕಾಲದ ಜನ ಸಮಾಧಿ ಮಾಡಬೇಕಾದ್ರೆ ಬಂಗಾರಗಳನ್ನ, ಒಡವೆಗಳನ್ನು, ವಜ್ರಗಳನ್ನು ಅಥವಾ ಅವ್ರೇನೇನೋ ಯೂಸ್ ಮಾಡ್ತಿದ್ರಲ್ಲ ಸಾಮಾನುಗಳನ್ನು ಮುಚ್ಚಿಟ್ಟು ಸಮಾಧಿ ಮಾಡಿ ಮ್ಯಾಲೆ ಈ ರೀತಿ ಮಾಡ್ತಿದ್ರು ಅಂತ ಹೇಳ್ತಾರೆ. ಈಗಲೂ ಕೂಡ ಈ ಕೆಲವೊಂದಿಷ್ಟು ಕಡೆ ಏನಿದೆಪ್ಪ ಅಂತಂದ್ರೆ, ಎಸ್ಪೆಷಲಿ ಹಳ್ಳಿ ಜನರು ಏನು ಮಾಡ್ತಾರಪ್ಪ, ಅದೊಂದು ಕಲ್ಪನೆ ಅವರಿಗೆ. ನಿಂಬೆಹಣ್ಣನ್ನು ಮಂತ್ರಿಸೋದು, ಏನೋ ವಾಮಾಚಾರ ರೀತಿ ಮಾಡೋದು, ಇಲ್ಲಿ ಬಂದು ಅಡ್ಡೋದು, ಮತ್ತು ಅದನ್ನು ಶಿಲಾಶಾಸನ ಕೆಡವೋದು, ಸಮಾಧಿ ನಿಧಿ ಇದೆ ಅನ್ನೋದು ಒಂದು ಕಲ್ಪನೆ ಇರೋದು. ಈ ಕಡೆ ಎಲ್ಲ ಹಳ್ಳಿ ಕಡೆ ಜನಗಳೆಲ್ಲ ಅದೊಂದು ಕಲ್ಪನೆ ಇರೋದ್ರಿಂದ ಈಗಲೂ ಕೂಡ ಅವು ಎಲ್ಲ ಕಡೆ ಇರೋದ್ರಿಂದ ಇವು ಒಂದಿಷ್ಟು ಶಿಥಿಲಾವಸ್ಥೆಗೆ ಹೋಗ್ತೀವಿ. ವಿಡಿಯೋ ನೀವು ನೋಡ್ರಿ. ಯಾಕಂತಂದ್ರೆ ಈ ಭಾಗದಾಗ ಟೂರಿಸಮ್ ಸ್ವಲ್ಪ ಬೆಳಿಬೇಕು ಅನ್ನೋದು ನನ್ನ ಆಸೆ. ಯಾಕಪ್ಪ ಅಂತಂದ್ರೆ ಯಾವಾಗ ನಾವು ಟೂರಿಸಮ್ ಜಾಸ್ತಿ ಬೆಳೆಸ್ತೀವಲ್ಲ ಆವಾಗ ಜನಕ್ಕೆ ಇದು ಮಾಹಿತಿ ಸ್ಪ್ರೆಡ್ ಆಗುತ್ತೆ. ಹುಣಸಗಿ ಒಳಗೆ ಸುಮಾರು 3 ಲಕ್ಷದ ವರ್ಷಗಳ ಹಿಂದೆಯೇ ಕೂಡ ಇಲ್ಲಿ ಆದಿಮಾನವರು ವಾಸ ಮಾಡಿದಂಥ ಕುರುಗಳಿದ್ದಾವೆ ಹುಣಸಗಿಯಲ್ಲಿ. ಈ ಹುಣಸಗಿಯಿಂದ ಒಂದು 20-30 ಕಿಲೋಮೀಟ್ರಲ್ಲಿ ಇರುವಂಥ ಈ ರಾಜನಕೋಳೂರಲ್ಲಿ ಕೂಡ ಈ ಥರ ಬುಡ್ಡರ ಮನೆಗಳು ಆಲ್ರೆಡಿ ನಾನು ಮೊದಲು ಹೇಳಿದ್ನಲ್ಲ, ಚಿತ್ರದುರ್ಗ ಬ್ರಹ್ಮಗಿರಿ ಬೆಟ್ಟದಲ್ಲಾಗಲಿ ಅಥವಾ ಕೊಪ್ಪಳದ ಹಿರೇಬೆಣಕಲ್ ಬೆಟ್ಟಗಳಲ್ಲಿ ಈ ರೀತಿ ಶಿಲಾ ಸಮಾಧಿಗಳು ಸಿಗ್ತಾವೆ. ಈ ಸಮಾಧಿಗಳದ್ದು ಕುರುಹುಗಳೇನಪ್ಪ ಅಂತಂದರೆ, ಇಲ್ಲಿ ಹಳೆ ಕಾಲದ ಅಥವಾ 2000 3000 ವರ್ಷಗಳ ಹಿಂದೆಯೇ ಕೂಡ ಇಲ್ಲಿ ಅನೇಕ ಆದಿವಾಸಿಗಳು ಇದ್ದರು ಅನ್ನೋದಕ್ಕೆ ಒಂದು ದೊಡ್ಡ ಕುರುಹುಗಳು ಇವೆಲ್ಲ. ಮತ್ತು ನನಗೆ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಈ ಭಾಗದಾಗ ಭಾಳ ಚಂದ ಮೇಂಟೈನ್ ಮಾಡ್ಕೊಂಡು ಹೊಂಟಾರ. ನನಗೆ ಭಾಳ ಖುಷಿ ಆಗ್ಲಿಕ್ಕತ್ತೆ. ಯಾಕಂದ್ರೆ ನಾನು ಅವಾಗವಾಗ ವಿಸಿಟ್ ಕೊಡ್ತಿದ್ದೀನಿ, ಯಾವಾಗಲೂ ಕೂಡ ರೆಗ್ಯುಲರಾಗಿ ಕ್ಲೀನ್ ಮಾಡ್ತಾರೆ. ಸೊ ಭಾಳ ಚಂದ ಮೇಂಟೈನ್ ಮಾಡಿದ್ದಾರೆ. ಎಲ್ಲ ಬಾರ್ಡ್ರ್ ಕೂಡ ಹಾಕಿದ್ದಾರೆ, ಬೇಲಿ ಕೂಡ ಹಾಕಿದ್ದಾರೆ. ಸೊ ಯಾವಾಗಲಾದರೂ ಈ ಭಾಗಕ್ಕೆ ಬಂದು ಹೋಗ್ಬೇಕಿತ್ತು ಅಂತಂದರೆ ಖಂಡಿತ ಬಂದು ಹೋರಿ. ಆದರೆ ದಯವಿಟ್ಟು ಇಲ್ಲಿನ ಸಮಾಧಿಗಳನ್ನು ಕೆಡಿಸುವಂಥ ವ್ಯವಸ್ಥೆ ಆಗಬಾರ್ದು, ಇಲ್ಲಿನ ಕುರುಹುಗಳನ್ನು ಕೆಡಿಸುವಂಥ ವ್ಯವಸ್ಥೆ ಆಗಬಾರ್ದು. ಆ ನಿಟ್ಟಿನಲ್ಲಿ ಸ್ಥಳೀಯರು ಕೂಡ ಕೆಲಸ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಭಾಳ ಇಂಟ್ರೆಸ್ಟಿಂಗ್ ಇರುವಂಥ ಒಳ್ಳೆ ಮಾಹಿತಿ ಇರುವಂಥ ಕ್ಷೇತ್ರ ಜಾಗ ಇಲ್ಲಿರೋದ್ರಿಂದ ಸೊ ಸಾಧ್ಯ ಆದಷ್ಟು ಯಾರಾದರೂ ಭೇಟಿ ಕೊಡೋರಿದ್ದರೆ ದಯವಿಟ್ಟು ಇಲ್ಲಿನ ಲೋಕಲ್ಗಳಿಗೆ ಮೊದಲು ಇದನ್ನು ಭೇಟಿ ಕೊಡುವಂಥ ವ್ಯವಸ್ಥೆ ಆಗಬೇಕು. ಇಲ್ಲಿನ ಲೋಕಲ್ಗಳಿಗೆಲ್ಲ ಇದನ್ನು ತಿಳಿಸುವಂಥ ವ್ಯವಸ್ಥೆ ಆಗಬೇಕು. ಭಾಳಷ್ಟು ಜನ ಈ ರೀತಿ ಸಮಾಧಿಗಳು ಇದಾವೆ ಅನ್ನೋದು ಗೊತ್ತಿಲ್ಲ. ಭಾಳಷ್ಟು ಜನ ಇದು ಬುಡ್ರ ಮನೆ ಬುಡ್ರ ಮನೆ ಅಂದ್ಕೊಂಡು ಬಿಟ್ರೆ. ಬುಡ್ಡರ ಮನೆ ಅಂದರೆ ಬುಡ್ಡರ ಮನೆಗಳಲ್ಲ, ಆಗಿನ ಮಂದಿ ಬುಡ್ಡರು ಇರೋದ್ರಿಂದ ಈ ಥರ ಮನೆ ಕಟ್ಕೊಂಡು ಬುಡ್ಡರ ವಾಸವಾಗಿರೋದ್ರಿಂದ ಇದ್ರು ಅನ್ನೋದು ಕಲ್ಪನೆಯಲ್ಲ. ಇವು ಹಳೆ ಶಿಲಾಯುಗದ ಹಳೆ ಕಾಲದ ಆದಿವಾಸಿ ಜನಗಳ ಸಮಾಧಿಗಳು. ಈ ರೀತಿ ಸಮಾಧಿನ ಕಟ್ಟಿದ್ದಾರೆ. ಆದರೂ ಇಲ್ಲೊಂದಿಷ್ಟು ನೀವು ನೋಡಿದ್ರೆ ನಿಮ್ಗೊಂದಿಷ್ಟು ಡೌಟ್ಗಳು ಬಂದೇ ಬರ್ತವೆ. ಏನಂತ ಡೌಟ್ ಬರ್ತವಪ್ಪ ಅಂತಂದ್ರೆ, ಈ ರೀತಿ ಓಪನ್ ಆಗಿ ಕಟ್ಟಿರೋದ್ರಿಂದ ಈ ರೀತಿ ಕಲ್ಲುಗಳು ಅವ್ರು ಎಲ್ಲಿಂದ ತೊಗೊಂಡು ಬಂದರು, 2000 3000 ವರ್ಷದ ಹಿಂದೆನೇ ಈ ರೀತಿ ಕಲ್ಲುಗಳನ್ನು ಯಾವ ರೀತಿ ವ್ಯವಸ್ಥೆ ಮಾಡಿದರು, ಅವರು ಇದೇ ರೀತಿ ಇದೇ ಹೆಂಗೆ ಸ್ಟ್ರಕ್ಚರ್ದಾಗ ಏನು ಕಟ್ಟಿದ್ರು. ಇನ್ನೊಂದು ನಾನು ಮೊದಲು ಹೇಳಿದ್ನಲ್ಲ, ಮಹಿಳೆಯರ ಅಥವಾ ಮಕ್ಕಳ ಪಳವಳಿಕೆಗಳು ಸಿಕ್ಕಿಲ್ಲ ಅನ್ನೋದಾದರೆ ಅವಾಗ ಅವ್ರನ್ನ ಯಾವ ರೀತಿ ಸಮಾಧಿ ಮಾಡಿದರು. ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಸಮಾಧಿಗಳಿದಾವೆ, ಅಂದರೆ ದೊಡ್ಡ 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 ರೂಮ್ಗತ್ಲೆ ಇರೋದ್ರಿಂದ ಅವುಗಳಲ್ಲಿ ಸಾಮೂಹಿಕ ಸಮಾಧಿಗಳೇನಾದರೂ ಮಾಡ್ತಿದ್ರ? ಅಥವಾ ಈಗ ಇನ್ನೊಂದು ಕಾನ್ಸೆಪ್ಟ್ ಏನಪ್ಪ ಅಂತಂದರೆ, ಇಲ್ಲಿ ಬರೆದಿರೋದನ್ನು ನಾನು ಹೇಳ್ತಿದ್ದೆ, ಇಲ್ಲಿ ಬರೆದ ಪುರಾತತ್ವ ಇಲಾಖೆ ಮೆನ್ಷನ್ ಮಾಡಿದ್ರು ಅಂತ ಹೇಳ್ತೀನಿ. ಇವರು ಶಿಲೆಗಳಿಗೆ ಭಾಳ ಮಹತ್ವ ಕೊಡೋದು ಅಥವಾ ಈ ಸಮಾಧಿಗಳಿಗೆ ಭಾಳ ಮಹತ್ವನ ಅವಾಗಲೇ ಕೊಡ್ತಿದ್ರಂತ. ಈಗಲೂ ಕೂಡ ನಮ್ಮಲ್ಲಿ ನಾವು ಏನು ಮಾಡ್ತಾರಲ್ಲ, ಶ್ರೀಮಂತರು ಸ್ವಲ್ಪ ಡೆಕೋರೇಟಿವ್ ಆಗಿ ಸಮಾಧಿ ಮಾಡ್ತಾರೆ, ಸ್ವಲ್ಪ ಬಡವರು ಡಿಫ್ರೆಂಟಾಗಿ ಸಮಾಧಿ ಮಾಡ್ತಾರೆ. ಇನ್ನೂ ಸತ್ತ ಮೇಲೂ ಕೂಡ ಸಮಾಧಿ ಒಳಗೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಸಮಾಧಿ ಮಾಡ್ಕೊಂಡು ಸಾಯೋರು ಇದ್ದಾರೆ. ಸೊ ಆಗಲೂ ಏನಾದರೂ ಒಂದು ವಿಶೇಷತೆ ಇದ್ದಿರ್ಬೋದಾ? ನಾವು ಹೋಗಿರೋದೇ ಕುಣಿಗೆ ಹೋಗಿರ್ತೀವಿ, ಮತ್ತು ಅದರೊಳಗೂ ಸ್ವಲ್ಪ ಲಕ್ಸುರಿಯಸ್ ಆಗಿ ಸಮಾಧಿ ಮಾಡ್ಕೊಂಡಿರ್ತಾರೆ. ಆ ರೀತಿಯೂ ಇರ್ಬೋದೇನೋ. ಆಗಿನ ಕಾಲದಾಗ ಅವ್ರನ್ನ ವ್ಯವಸ್ಥೆ ಹೆಂಗಿತ್ತು ಅಂತ ನಮ್ಗೆ ಅಷ್ಟು ಗೊತ್ತಾಗ್ಲಿಕ್ಕಿಲ್ಲ. ಆದರೆ ಒಂದೊಂದು ಸತ್ಯ, ಆಗಿನ ಕಾಲದಲ್ಲೂ ಕೂಡ ಇಂಥ ಸಮಾಧಿಗಳಿಗೆ ಪ್ರಾಮುಖ್ಯತೆ ಇತ್ತು ಅನ್ನೋದಂತೂ ಇಲ್ಲಿ ಬಂದು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಸೊ ಇವತ್ತಿನ ಮಾಹಿತಿ ಇಷ್ಟೇ. ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಡಿಫ್ರೆಂಟ್ ಮಾಹಿತಿ ಅನ್ನೋದು ಹೊಸ ಹೊಸ ಮಾಹಿತಿಗಳು ಇದ್ದರೆ ನಾನು ಖಂಡಿತ ನಿಮ್ಗೆ ಮತ್ತೆ ಮತ್ತೆ Matten Suddi ವಿಡಿಯೋ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಸದಾ ನಿರೀಕ್ಷೆಯಿಂದಿರ್ರಿ. ಇವತ್ತಿನ ವಿಡಿಯೋ ಅಷ್ಟೇ. ಈ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಹಾಗೆ ವಿಡಿಯೋನ ಶೇರ್ ಮಾಡೋದು ಕೂಡ ಮರಿಬೇಡ್ರಿ. ಅಲ್ಲಿವರೆಗೂ ನಮಸ್ಕಾರ.